ಕೋಟಿ ಕೋಟಿ ಭಾರತೀಯರ ಕನಸು ನನಸಾಗಿದೆ. ಪ್ರಭು Shri Ram Ayodhyaಯ ಭವ್ಯ Rama Mandhiraದಲ್ಲಿ ವಿರಾಜಮಾನರಾಗಿದ್ದಾರೆ. ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯಾದ ದಿನದಿಂದಲೂ Rama Mandhiraಕ್ಕೆ ಆಗಮಿಸುತ್ತಿರುವ ಭಕ್ತರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇದರ ಜೊತೆಗೆ ಶ್ರೀರಾಮನಿಗೆ ಕೋಟಿ ಕೋಟಿ ಆದಾಯವು ಹರಿದು ಬರ್ತಾ ಇದೆ. ಈ 15 ದಿನದಲ್ಲಿ ಶ್ರೀರಾಮ ಮಂದಿರಕ್ಕೆ ಬಂದ ಕಾಣಿಕೆ ಎಷ್ಟು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗ್ತೀರಾ.
ಬಹುಕೋಟಿ ಹಿಂದೂಗಳ ಧಾರ್ಮಿಕ ಭಾವನೆಯ ಸಂಕೇತ, ಗತ ವೈಭವ ಮರುಕಳಿಸಿರುವ ಐತಿಹಾಸಿಕ ಕ್ಷಣ, ಶತಶತಮಾನಗಳಿಂದ ನಡೆದ ಸಂಘರ್ಷ, ನೂರಾರು ಹೋರಾಟಗಳು, ಕದನಗಳು. ಆದ್ರೀಗ ಈ ಸಂಘರ್ಷದ ಫಲವಾಗಿ Shri Ram ಭವ್ಯ Rama Mandhiraದಲ್ಲಿ ವಿರಾಜಮಾನರಾಗಿದ್ದಾರೆ. ಹೌದು, ಶ್ರೀರಾಮ ಮಂದಿರದ ಉದ್ಘಾಟನೆಯಾದಾಗಿನಿಂದಲೂ ರಾಮ ಭಕ್ತರ ಮನಸ್ಸಲ್ಲಿ ನೆಮ್ಮದಿಯೊಂದು ನೆಲೆ ಮಾಡಿದೆ. ರಾಮ ಭಕ್ತರೆಲ್ಲ ರಾಮನಾಮ ಜಪದಲ್ಲಿ ತಲ್ಲೀನರಾಗಿದ್ದಾರೆ. ಇದರ ಮಧ್ಯೆ ಬಾಲರಾಮನ ದರ್ಶನ ಮಾಡೋಕೆ ಬರ್ತಿರುವ ಭಕ್ತರ ಸಂಖ್ಯೆಯು ಹೆಚ್ಚಾಗುತ್ತಲೇ ಇದೆ. ಒಂದು ದಿನಕ್ಕೆ ಲಕ್ಷ ಲಕ್ಷ ಭಕ್ತ ಸಾಗರ ರಾಮನ ದರ್ಶನ ಮಾಡ್ತಿದ್ದು, ಇಡೀ Ayodhyaಯಲ್ಲಿ ರಾಮನಾಮದ ಝೇಂಕಾರ ಮೊಳಗ್ತಾ ಇದೆ. ದಾಖಲೆ ಮಟ್ಟದಲ್ಲಿ ರಾಮನಿಗೆ ಬಂತು ಕಾಣಿಕೆ. 15 ದಿನದಲ್ಲಿ ಎಷ್ಟು ಕೋಟಿ? ಮೊದಲ ದಿನದಿಂದಲೇ ಭಕ್ತ ಸಾಗರವೇ Ayodhyaಯತ್ತ ಹರಿದು ಬರಲಾರಂಭಿಸಿದೆ. ತಮ್ಮ ಆರಾಧ್ಯ ದೈವವನ್ನ ಕಾಣಲು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ರಾಮನೂರಿನತ್ತ ಪ್ರಯಾಣ ಬೆಳೆಸುತ್ತಿದ್ದಾರೆ. ಅಂದಾಜಿನ ಪ್ರಕಾರ ಭಕ್ತರ ಭೇಟಿ ವಿಚಾರದಲ್ಲಿ ದೊಡ್ಡ ಪವಿತ್ರ ಯಾತ್ರಾ ತಾಣವಾಗುವ ಸೂಚನೆಗಳು ಕಾಣಿಸ್ತಾ ಇದೆ. ಏಕೆಂದ್ರೆ ನಿತ್ಯ 2 ಲಕ್ಷಕ್ಕೂ ಹೆಚ್ಚು ಭಕ್ತರು ದರ್ಶನ ಪಡಿತಾ ಇದ್ದು, 15 ದಿನಗಳಲ್ಲಿ ಕೋಟಿ ಕೋಟಿ ಹಣ ಸಂಗ್ರಹವಾಗಿದೆ.
ಲೋಕಾರ್ಪಣೆ ಆಗಿದ್ದೇ ಆಗಿದ್ದು Ayodhyaಯ Rama Mandhira ಕಾಣಿಕೆಯಲ್ಲೇ ದಾಖಲೆಯ ಶಿಖರವೇರ್ತಾ ಇದೆ. ಕಳೆದ ಜನವರಿ 22ರಂದು ರಾಮಲಲ್ಲಾ ಪ್ರತಿಷ್ಠಾಪನೆ ಬಳಿಕ Ayodhyaಗೆ ಭಕ್ತರ ಸಂಖ್ಯೆ ಸಾಗರದಂತೆ ಹರಿದು ಬರುತ್ತಲೇ ಇದೆ. ಕಳೆದ 15 ದಿನಗಳಲ್ಲಿ ಸುಮಾರು 30 ಲಕ್ಷಕ್ಕೂ ಅಧಿಕ ಭಕ್ತರು Ayodhyaಗೆ ಭೇಟಿ ನೀಡಿದ್ದಾರೆ. ಇನ್ನು ಪ್ರತಿನಿತ್ಯ 2 ಲಕ್ಷಕ್ಕೂ ಹೆಚ್ಚು ರಾಮ ಭಕ್ತರು ಬಾಲರಾಮನ ದರ್ಶನ ಪಡೆದಿದ್ದಾರೆ. ಜೊತೆಗೆ ಕೇವಲ 15 ದಿನಗಳಲ್ಲಿ ಕಾಣಿಕೆ ರೂಪದಲ್ಲಿ ShriRamMandhiraಕ್ಕೆ 12.8 ಕೋಟಿ ಕಾಣಿಕೆ ಹರಿದು ಬಂದಿರೋದು ಹೊಸ ದಾಖಲೆ ಸೃಷ್ಟಿಸಿದೆ ಎಂದು ಹೇಳಲಾಗ್ತಾ ಇದೆ. Rama Mandhira ಪಕ್ಕದಲ್ಲೇ 5 5 ಸ್ಟಾರ್ ಹೋಟೆಲ್. ಹೌದು, ಧಾರ್ಮಿಕ ಕ್ಷೇತ್ರದ ಜೊತೆಗೆ Ayodhya ಪ್ರವಾಸಿ ತಾಣವಾಗಿಯೂ ಉತ್ತರ ಪ್ರದೇಶಕ್ಕೆ ಆದಾಯ ತರಲಿದೆ. ಇದೇ ಕಾರಣಕ್ಕೆ travel company Easy My Trip ಸಂಸ್ಥೆ Rama Mandhiraದ ಪಕ್ಕದಲ್ಲೇ 5 ಸ್ಟಾರ್ ಹೋಟೆಲ್ ನಿರ್ಮಾಣ ಮಾಡೋದಾಗಿ ಹೇಳಿದೆ. ಈ ಪ್ರಾಜೆಕ್ಟ್ಗಾಗಿ 100 ಕೋಟಿ ಖರ್ಚಾಗಲಿದ್ದು, ರಾಮನ ದರ್ಶನಕ್ಕೆ ಬರುವ ಭಕ್ತರಿಗೆ ಒಳ್ಳೆ ಸೌಲಭ್ಯ ಒದಗಿಸುವುದು ನಮ್ಮ ಗುರಿ ಅಂತ ಈಸಿ ಮೈ ಟ್ರಿಪ್ ಹೇಳಿದೆ. ಮುಂದಿನ 5 ವರ್ಷಗಳಲ್ಲಿ ಯುಪಿಯನ್ನ ಟ್ರಿಲಿಯನ್ ಡಾಲರ್ ಆರ್ಥಿಕತೆ ರಾಜ್ಯವನ್ನಾಗಿ ಮಾಡುವ ಉದ್ದೇಶವನ್ನ ಯೋಗಿ ಹೊಂದಿದ್ದು, ಮುಂದಿನ ಹಣಕಾಸು ವರ್ಷದಲ್ಲಿ 25,000 ಕೋಟಿ ತೆರಿಗೆ ಸಂಗ್ರಹ ಮಾಡುವ ಯೋಜನೆಯನ್ನ ಯೋಗಿ ಸರ್ಕಾರ ರೂಪಿಸಿದೆ. ಹೀಗಾಗಿ ಉತ್ತರ ಪ್ರದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ Ayodhya ನಗರಿ ಕೂಡ ಪ್ರಮುಖ ಪಾತ್ರ ವಹಿಸಲಿದೆ. ಒಟ್ನಲ್ಲಿ ದಿನೇ ದಿನೇ Ayodhyaಗೆ ಹೋಗುವ ರಾಮ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಲೇ ಇದ್ದು, ಕೋಟಿ ಕೋಟಿ ಆದಾಯ ಹರಿದು ಬರ್ತಾ ಇದೆ. ಹೀಗಾಗಿ ಧಾರ್ಮಿಕ ಪುಣ್ಯಕ್ಷೇತ್ರಗಳಲ್ಲಿ ರಾಮನೂರು Ayodhya ನಂಬರ್ 1 ಆಗುವ ಸಮಯ ತುಂಬಾ ದೂರವೇನಿಲ್ಲ.